Karma returns, please wait.
ಮಡಿಗೆ ಬಂದ ನೋಡಲ್ಲಿ.
ವಾ ಖುಷಿ ಅವರೇ, ನಿಂತ್ಕೊಳ್ಳಿ, ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು.
ಏನ್ ನಿನ್ ಗೋಳು?
ಖುಷಿ, ಎದೆಯ ಮೇಲೆ ನಿನ್ನ ಹೆಸರು ಬರೆಸಿ, ರಥವಾಗಿ ಹೊತ್ತು ನಾನಿನ್ನ ಮೆರೆಸಿ, ಒತ್ತಿ ಹೇಳುವೆ ನೀನೇ ನನ್ನ ಮನದರಸಿ, ಒಪ್ಪಿ ಹೇಳು ಇಲ್ಲ ಬಿಗಿದಪ್ಪಿ ಹೇಳು, ನೀನಾಗುವಯ್ಯ ನನ್ನ ಮನದ ಅರಸಿ. ಖುಷಿ.
ನೋಡು, ಈ ಕತೆ, ಕವನ, ಕಾದಂಬರಿ ಕೇಳಕ್ ಚಂದ, ಪುಸ್ತಕದ ಮೇಲೆ ಬರೆಯಕ್ ಚಂದ. ನಿಜ ಜೀವನದಲ್ಲಿ ಇದೆಲ್ಲ ವರ್ಕೌಟ್ ಆಗಲ್ಲ.
ಖುಷಿ ಅವರೇ, ವರ್ಕ್ ಮಾಡ್ದೇನೆ ಯಾವುದು ಔಟ್ಪುಟ್ಟು ಸಿಗಲ್ಲ ರೀ. ಜೀವನ ಅಂದ್ರೇನೆ ಹಾಗೇನೆ, ಶ್ರಮಿಸ್ಬೇಕು, ಸವಿಬೇಕು, ಆವಾಗಲೇ ತಾನೇ ಈ ಜೀವನಕ್ಕೊಂದು ಅರ್ಥ ಸಿಗೋದು. ನೋಡ್ರಿ, ಜೀವನ ಅನ್ನೋದು ತುಂಬ ಫಾಸ್ಟ್ ಆಗಿದೆ. ದಯವಿಟ್ಟು ನನ್ನ ಪ್ರೀತಿನ ಒಪ್ಕೊಡ್ರಿ. ನಾನು ನಿಮ್ಮನ್ನ ರಾಣಿ ಥರ ನೋಡ್ಕೋತೀನಿ ನಾನು.
ನೋಡು, ಇದೆಲ್ಲ ನಮ್ಮ ಅಣ್ಣಂಗ್ ಗೊತ್ತಾದ್ರೆ ನಿನ್ ಕೈ ಕಾಲು ಮುರಿದು ಇದೇ ಮುಚ್ಕಂಡಿ ಕೆರೆಲಿ ಊಟಾಕ್ಬಿಡ್ತಾನೆ.
ಓ, ನಿಮ್ಮ ಅಣ್ಣ ಏನು ದೊಡ್ಡ ಹುಲಿನಾ ರೌಡಿನಾ? ಆ ಏನ್ರಿ ಅಲ್ಲೇನ್ರಿ ನೋಡ್ತಾ ಇದ್ದೀರಾ?
ಅದೇ ಹೇಳ್ದಲ್ಲ, ನಿಮ್ಮಣ್ಣ ಹುಲಿನ ರೌಡಿನ ಅಂತ, ಅವನೇ ಬರ್ತಾ ಇದ್ದಾನೆ, ನೀನ್ ಅವನ ಹತ್ರನೇ ಮಾತಾಡ್ಕೊ. ಹ್ಮ್.
ದೊಡ್ಡ ಹೀರೋ ಆಗಿ ನೀ. ಹಾ, ನಿನ್ನಂಥ ಹೀರೋಗಳನ್ನ ಎಷ್ಟು ಜನ ನೋಡಿಲ್ಲ. ಹಂಗ ಮಣ್ಣು ಮಾಡೀನಿ. ಇದ ಮುಚ್ಕಂಡಿ ಕೆರೆಯಾಗ ತೆಗ್ಗಾಡಿ ಮುಚ್ಚಿನಿ. ನೀ ನನ್ನ ತಂಗಿ ತಂಟಕ್ಕೆ ಏನಾದ್ರು ಬಂದ್ರು ಸಣ್ಣಂಗ್ ಕಡ್ದ ಭೀಮಾ ತೀರದ ಹೊಳಿನ ತುಂಬ್ತೀನಿ.
ಏನ್ರಿ ಇದು ಹೀಗ್ ಮಾಡೋದು ಆಕ್ಟಿಂಗ್ ನ?
Sorry sir, sorry sir, sorry sir, sorry sir,
ಹಾ, acting ಮಾಡು ಅಂತಂದ್ರೆ ಸಾಯ್ ಹೊಡಿತಿದ್ರಲ್ರಿ?
sorry sir, sorry sorry character involve ಆಗಿದೆ.
ಏ ಎಲ್ಲಿ ಬಿಡ್ರಿ
Sorry sir, sorry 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 sir,
ಏನ್ ಬಿಡ್ರಿ ಬಿಡಿ ಸರ್, ನಿಮ್ನ ಸಾಯ್ ಹೊಡಿತಿದ್ರಲ್ಲ,
ರೀ,
sorry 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 sorry
acting ಅಂದ್ರೆ ಇವೆಲ್ಲ ಕಾಮನ್ ರೀ.
ನೋಡ್ಕೊಂಡ್ ಮಾಡಿ acting ನ.
sorry sir, sorry sorry sir, sorry.
ಏಯ್ ಬಿಡ್ರ ಬಿಡ್ರ ರೀ, ಇದೆಲ್ಲ ಆ್ಯಕ್ಟಿಂಗ್ ಅಂದ್ರೆ ಎಲ್ಲ ಕಾಮನ್ ಬಿಡ್ರಿ. ಓಕೆ ಸರಿ, ಇರಲಿ ಇರಲಿ, ಪರವಾಗಿಲ್ಲ.
ಏನ್ common sir?
Okay okay, sorry sorry.
okay, Pack up, ಬನ್ನಿ ಬನ್ನಿ ಬನ್ನಿ.
Pack up pack up.
ಅಪ್ಪ ನಮ್ಮನೆ ಹೊಡೆದ
ಛೇ ಅಣ್ಣ, ಒಳ್ಳೆ ಚಾನ್ಸ್ ಇತ್ತು, ಈಗ ಮುಗಿಸ್ಬಿಡ್ಬೇಕು ತಾನೇ.
ನಮ್ಮಿಂದ ಹೀರೋ ಚಾನ್ಸ್ ಕಿತ್ಕೊಂಡ. ಆದ್ರೆ ಈ ಶೂಟಿಂಗಲ್ಲಿ ಅವನ್ ಸಹ ಹಿಡೋಕೆ ಒಂದ್ ಚಾನ್ಸ್ ನಮಗ್ ಸಿಕ್ಕೇ ಸಿಗತ್ತೆ. ನೋಡೋಣ ಬರೋ.
Hello
Hello sir, ನಾಳೆಗೆ ನಿಮ್ಮ ಶೂಟಿಂಗ್ನಾಗ ಸಾಯಿ ಹೊಡ್ಯಕ್ಕೆ ಪ್ಲ್ಯಾನ್ ಮಾಡ್ಯಾರ, ಭಾಳ ಎತ್ತರದಿಂದ ಇರ್ಬೇಕು ನೀವು.
ರೀ, ಯಾರ್ರೀ ನೀವು? ಏನ ಮಾತಾಡ್ತಾ ಇದ್ರಿ?
ನಾ ಏನು ಮಾತಾಡ್ತಾ ಇದ್ದೀನೋ ಅದು ಇಂಪಾರ್ಟೆಂಟ್ ಅಲ್ಲ, ನಾಳೆಗೆ ನೀವು ಉಳಿಯೋದು ದೊಡ್ಡ ಇಂಪಾರ್ಟೆಂಟ್.
ಅಲ್ಲ, ಯಾರ್ರೀ ನೀವು?
ಸಮರಕ್ಕೂ ಬದ್ಧ, ಸ್ನೇಹಕ್ಕೂ ಸಿದ್ಧ. ನಿಮ್ಮ ಪ್ರೀತಿ ಇದೇ ರೀತಿ ಶಾಶ್ವತವಾಗಿರಲಿ.
ರೀ ಹಲೋ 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 ಹಲೋ, ಯಾವ್ದ್ರಿ ಫೇಕ್ ಕಾಲು? ಛೇ, ಸುಮ್ಮನೆ ನನ್ನ ಮೂಡ್ ಅಪ್ಸೆಟ್ ಮಾಡ್ತಾರೆ.
ನೋಡಿ, ಎಲ್ಲರೂ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ.
ಹಾಂ,
ಇದು ತುಂಬ ಇಂಪಾರ್ಟೆಂಟ್ ಸೀನು. ಓಕೆ, ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಸೀನು. ರಘುವ್ರೆ, ನೀವು ಮೇಲಿಂದ ಕಾರ್ನ ಇಲ್ಲಿ ತರ್ತೀರಾ?
ಹಾಂ, ಮೇಲಿಂದ.
ಓಕೆ, ಹಾಂ, ಹೀರೋ ಸರ್ ಅಲ್ಲಿ ನಿಂತಿರ್ತಾರೆ.
ಓಕೆ, ಹಾಂ,
ಓಕೆ, ಈ ಲೈನ್ ಏನು ಕಾಣ್ತಾ ಇದೆಯಲ್ಲ, ನೀವು ಕಾರ್ನ ತೊಗೊಂಡ್ಬಂದ್ಬಿಟ್ಟು ಸಡನ್ನಾಗಿ ಇಲ್ಲಿ ಬ್ರೇಕ್ ಹಾಕ್ಬೇಕು.
okay
ಯಾವುದೇ ಕಾರಣಕ್ಕೂ ಈ ಲೈನ್ ಕ್ರಾಸ್ ಆಗಬಾರ್ದು, ಯಾಕೆಂದ್ರೆ ಜೀವ ಹೋಗೋ ಸಾಧ್ಯತೆ ಇರುತ್ತೆ. okay ಓಕೆನಾ ಹೀರೋ ಸರ್ ರೆಡಿನಾ?
okay sir, okay okay done sir, ಮಾಡ್ತೀನಿ ಸರ್, ಮಾಡ್ತೀನಿ.
ನೋಡ, ಒಟ್ಟ ಈ ಚಾನ್ಸ್ ಮಿಸ್ ಆಗಬಾರ್ದ.
ಹೋದ್ ಸಲ ಕೆರೆಯ ಮಿಸ್ ಮಾಡಿ ಈ ಸಲ ಏನಾರ ಮಿಸ್ ಮಾಡಿದ ನೀನ್ ಬಿಡಂಗಿಲ್ಲ ಮತ್ತ.
ಏ ಆಕ್ಸಿಡೆಂಟ್ ಮಾಡಿದ್ರೆ ನನ್ನ ಮ್ಯಾಗ ಬರ್ತೈತ್ರಿ ಅದ.
ಏನು ಚಿಂತೆ ಮಾಡ್ಬೇಡ, ಆಲ್ರೆಡಿ ನಾ ಬ್ರೇಕ್ ಫೇಲ್ ಮಾಡಿ ಬಂದೀನಿ.
ಆಯ್ತ, ಮಾಡೋಣ
ಓಕೆ ಡನ್, ಸಕ್ಸಸ್ ಆಗಬೇಕಿದ.
ಮಾಡೋಣ್ರಿ,
ಸಕ್ಸಸ್ ಆಗಬೇಕಿದೆ.
ಮಾಡ್ತೀನಿ, ಪಕ್ಕ ಮಾಡ್ತೀನಿ, ಪಕ್ಕ ಮಾಡ್ತೀನಿ.
ನೋಡಿ, ನಾನು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ನಮ್ಮಿಬ್ರು ಪ್ರೀತಿ ವಿಷಯ ನಮ್ಮ ಅಣ್ಣಂಗೆ ಗೊತ್ತಾಗಿದೆ. ನಮ್ಮಣ್ಣ ನಿನ್ನನ್ನು ಸಾಯಿಸ್ಬೇಕಂತ ಇದ್ದಾನೆ. ಇದೆಲ್ಲ ಸುಮ್ಮನೆ ಬಿಟ್ಬಿಡು, ಇದೆಲ್ಲ ವರ್ಕೌಟ್ ಆಗಲ್ಲ.
ಓ ಹಾಗೆ ನೋಡಿ, ನನಗೂ ವಿಷಯ ಇದು ಗೊತ್ತಾಗಿದೆ.
ಹೌದು.
ನಿಮ್ಮನ್ನು ಕಾರ್ ಆಕ್ಸಿಡೆಂಟಲ್ಲಿ ನಾನು ಸಾಯ್ಬಿಡ್ಬೇಕಂತ ಏನೋ ಪ್ಲ್ಯಾನ್ ಮಾಡಿದ್ದಾನಂತೆ. ನೋಡೋಣ, ಇಲ್ಲಿ ನಿಮ್ಮ ಕೋಪ ಹಠ ಜಾಸ್ತಿನಾ ಅಥವಾ ನನ್ನ ಪ್ರೀತಿಗೆ ಬೆಲೆ ಜಾಸ್ತಿನಾ ಅಂತ ಹೇಳ್ಬಿಟ್ಟು ಇವತ್ತು ಏನಾಗುತ್ತೆ ಆಗಲಿ ನೋಡೇ ಬಿಡೋಣ.
ನೋಡಿ, ಸುಮ್ಮನೆ ಈ ಥರ ರಿಸ್ಕ್ ಎಲ್ಲ ತಗೊಳಕ್ ಹೋಗಬೇಡಿ.
ಅದೇನಾಗುತ್ತೆ ಆಗಲಿ, ನಾನು ಪ್ರೀತಿನ ಪಡ್ಕೊಳ್ಳೋದೇನೆ, ನಾನು ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ.
ಈ ಸಾರ್ತಿ ದೇವ್ರು ಬಂದು ನಿಂತರು ಅವನ್ನ ಉಳ್ಸಕ್ಕಾಗಲ್ಲ, ಯಾಕಂದ್ರೆ ಯಮನಾಗಿ ನಾನು ಅವನ ಮುಂದೆ ನಿಂತಿರ್ತೀನಿ. ಈ ಸಾರ್ತಿ ಅವನ ಕೈಯಲ್ಲಿ ತಪ್ಪಿಸ್ಕೊಳಕ್ಕಾಗಲ್ಲ, ಸಾಯಿಸಿ ಸಾಯಿಸ್ತೀನಿ.
ಹೇಳಿ ಸರ್, ಹೇಳಿ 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 ಹೇಳಿ.
ಯಾಕೆ ಸೇರ್ ಸರ್, ಹೇಳಿ ಸರ್, ಹೇಳಿ. ಏ
ಏನ್ರಿ ನೀವು ಮಣ್ಣು ನೋಡಿದ್ರೆ ಕೆರೆ ಮೇಲೆ ಕೊಲ್ತಿದ್ರಿ, ಇವತ್ ನೋಡಿದ್ರಿ ಏನ್ರಿ ಹೇಗ್ ಮಾಡೋದು ಆಕ್ಟಿಂಗ್ ನ?
ಏ ಹೋಲ್ಬಿಡ್ರಿ, ಹೋಲ್ ಹೋಲ್ ಹೋಲ್ಬಿಡ್ರಿ sir sir sir
ಏ Sachin, ಬರ್ರಿ ಈ ಕಡೆ
Sorry sir, sorry sorry
sir ಹೋಲ್ಬಿಡ್ರಿ ಹೋಲ್ಬಿಡ್ರಿ
ಬನ್ರಿ.
ಸರ್ ಹಿಡ್ತೀವಲ್ರಿ sir, ಎರಡನೇ ಟೈಮ್ attempt ಮಾಡೋದು
sorry sir, sorry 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 sir,
ಬಿಡ್ರಿ
ಅವನು.
ಹೋಲ್ಬಿಡ್ರಿ ಹೋಲ್ರಿ, ಹೋಲ್ಬಿಡ್ರಿ sir,
sorry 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 sir
ರೀ, ಕಲಾವಿದರಿಗೆಲ್ಲ ಹೊಡಿಬಾರ್ದ್ರಿ ನೀವು. ನೋಡಿ
ಆಕ್ಟಿಂಗ್ ಮಾಡ್ಬೇಕ್ರಿ, ರಿಯಲ್ ಆಗಿ ಮಾಡ್ತಿದ್ದಾರಲ್ಲ.
ನೋಡ್ರಿ, ಶೂಟಿಂಗ್ ಅಂದ್ರೆ ಇವೆಲ್ಲ ಕಾಮನ್ ರೀ, ಟೆನ್ಷನ್ ಮಾಡ್ಕೋಬೇಡಿ.
sorry sir, sorry sir, sorry sorry
ಹೋಲ್ಬಿಡ್ರಿ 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 sir, ಹೋಲ್ಬಿಡ್ರಿ sir, ಹೋಲ್
ಇರ್ಲಿ ಬಿಡಿ sir, okay it's okay okay pack up ಮಾಡಿ.
sorry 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 sorry.
ಹೋಲ್ಬಿಡ್ರಿ ಸರ್.
Hey, brake fail ಮಾಡಕ್ ಬರ್ತಿಲ್ಲ ನಿನಗ? ಚಂದಾಗಿ ಬ್ರೇಕ್ ಫೇಲ್ ಮಾಡಕ್ ಬರುದಿಲ್ಲ?
ನಾನು ಮಾಡಿದೀನಿ, ನಾನು ಪಕ್ಕಾ ಮಾಡಿದೀನಿ.
ಇದೊಮ್ಮೆ ಆಗೈತೇನೋ, ನೆಕ್ಸ್ಟ್ ಟೈಮ್ ಮಿಸ್ ಆಗ್ಬಾರ್ದ. ಬರ್ರಿ ಹೋಗ್ಬರ್ರಿ.
ನೋಡಿ ಮೇಡಮ್, ಇಲ್ಲಿರೋದು ಫೇಕ್ ವಿಷದ ಬಾಟಲ್ಲು. ಹೀರೋ ಅವನ ಪ್ರೀತಿಗೋಸ್ಕರ ವಿಷ ಕುಡಿದ್ಬಿಟ್ಟು ಪ್ರಾಣ ಕೊಟ್ಬಿಟ್ಟಾದ್ರೂ ಸರಿ ತನ್ನ ಪ್ರೀತಿನ ಉಳಿಸ್ಕೊಳ್ಳೋಗೋಸ್ಕರ ಪ್ರೂವ್ ಮಾಡ್ತಿರ್ತಾನೆ. ಇದು ಇವತ್ತಿನ climax scene. Okay, all artist ರೆಡಿನಾ?
ಓಕೆ, ಹಾಂ ಓಕೆ.
ಹೀರೋ ಸರ್ ಬನ್ನಿ.
ಏನ್ರಿ ಎಲ್ಲ ರೆಡಿ ಇದೆಯಾ?
Ready sir.
Okay sir, okay.
Okay, ಹಾಂ ಈ ಕಡೆ ತಗೊಳ್ಳೋಣ.
Short ಇಲ್ಲೇ ತಗೊಳ್ಳೋಣ, ಹಾಂ ಸ್ವಲ್ಪ ಆ ಕಡೆ ತಗೊಳ್ಳೋಣ ಸರ್.
ಓಕೆ
ಓಕೆ ನಡಿ
ಬನ್ನಿ ಮೇಡಮ್.
ರೀ. ಖುಷಿ ಅವರೇ, ನನ್ನ ಪ್ರೀತಿನ ಪರಿಪರಿಯಾಗಿ ಬೇಡ್ಕೊಂಡ್ರು ಈ ಸಮಾಜನ ಎದುರು ಹಾಕ್ಕೊಂಡು ನಿಮ್ಮಿಂದ ಅಲ್ದು ಅಲ್ದು ಸಾಕಾಗಿ ಹೋಯ್ತು ಕಣ್ರಿ. ನೋಡಿ, ಎಲ್ಲದಕ್ಕೂ ಒಂದು ತಾಳ್ಮೆ ಅಂತ ಇರುತ್ತೆ. ಯಾಕ್ರಿ ನೀವು ಎಲ್ಲ ಹುಡುಗಿರ್ ಥರ ಆಡ್ತೀರಾ? ನೋಡಿ, ನನ್ನ ಈ ಪ್ರೀತಿ ಮೋಹ, ವ್ಯಾಮೋಹ ಅಥವಾ ಈ ದೇಹದ ಸೆಳೆತ ಅದ್ಯಾವುದು ಪ್ರೀತಿ ಅಲ್ಲ ಕಣ್ರಿ. ಇದು ನಿಜವಾದ ನನ್ನ ಮನಸ್ಸಿನ ಪ್ರೀತಿ ಕಣ್ರಿ. ದಯವಿಟ್ಟು ನನ್ನ ಪ್ರೀತಿನ ಅರ್ಥ ಮಾಡ್ಕೊಳ್ಳಿ. ನೋಡಿ, ಒಂದೇ ಒಂದು ಸಾರಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಹೇಳಿ ನನ್ನನ್ನು ಇಷ್ಟಪಡಲ್ಲ ಅಂತ. ನಾನು ಈಗಲೇ ಈಗಲೇ ಈ ವಿಷ ಕುಡಿದು ಸತ್ತೋಗ್ಬಿಡ್ತೀನಿ ರೀ.
Cut cut cut. ರೀ ಮೇಡಮ್, ಮೇಡಮ್ ನೀವು ಯಾಕ್ರಿ ಹೇಳ್ತಿದ್ದೀರಾ? ಹೀರೋ ಪ್ರೀತಿನ ನೀವು ರಿಜೆಕ್ಟ್ ಮಾಡಬೇಕು. ನಾವು ಲಾಸ್ಟ್ ಎಂಡಲ್ಲಿ ಪ್ರೀತಿಯ ಮರ ತ್ಯಾಗ ಮಧುರ ಅಂತ ಹೇಳ್ಬಿಟ್ಟು ಟೈಟಲ್ ಕಾರ್ಡ್ ಹಾಕ್ತೀವಿ, ಓಕೆನಾ? ಹಲೋ ಮೇಡಮ್, ನಿಂತ್ಕೊಳ್ಳಿ madam.
Madam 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 ನೋಡಿ ಡೈರೆಕ್ಟ್ರೆ, ಒಂದು ಸ್ಮಾಲ್ ಬ್ರೇಕ್ ತಗೊಳ್ಳೋಣ, ಆಮೇಲೆ ಕಂಟಿನ್ಯೂ ಮಾಡೋಣ.
ಓಕೆ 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 ಬನ್ನಿ.
ಓಕೆ
ಈ ಸಿನಿಮಾದಿಂದ ಆಚೆ ಬಂದು ಒಂದೇ ಒಂದ್ಸಲಿ ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಕ್ಕಾಗಲ್ವಾ? ಆ ಕ್ಷಣಕ್ಕೋಸ್ಕರ ಹಗಲು ರಾತ್ರಿ ಪ್ರತಿ ಕ್ಷಣ ಪ್ರತಿ ನಿಮಿಷ ಕಾಯ್ತಾ ಇದ್ದೀನಿ. ಯಾವಾಗ ಇವನಿಗೆ ನನ್ನ ಪ್ರೀತಿ ಅರ್ಥ ಆಗುತ್ತೋ ಏನೋ. Hello hello
Hello hello madam, ಇವತ್ತು ಸಿನಿಮಾ ಶೂಟಿಂಗ್ನಾಗ ನಿಮ್ಮ ಹುಡುಗನ ಸಾಯ ಹೊಡಿಬೇಕಂತ ಪ್ಲ್ಯಾನ್ ಮಾಡ್ಯಾರ. ನಿಮ್ಮ ಸಿನಿಮಾ ನಿಮ್ಮ ಹುಡುಗ ಉಳಿಬೇಕಂದ್ರೆ ನೀವೇ ಕಾಪಾಡಬೇಕು.
ಹಲೋ ಹಲೋ ಯಾರು
ಸಮರಕ್ಕೂ ಸಿದ್ಧ, ಸ್ನೇಹಕ್ಕೂ ಬದ್ಧ. ನಿಮ್ಮ ಪ್ರೀತಿ ಇದೇ ರೀತಿ ಶಾಶ್ವತವಾಗಿರ್ಲಿ.
ಯಾರು ಯಾರು ನೀವು? ಹಲೋ ಹಲೋ ಯಾರೀ? ಹಲೋ.
ಏ ಟೈಮ್ ಆಯ್ತಾ ನೋಡ್ರಿ.
ಓಕೆ ಓಕೆ, ಬೇಗ ಬೇಗ ಶೂಟಿಂಗ್ ಸ್ಟಾರ್ಟ್ ಮಾಡ್ಕೊಂಡು ಬನ್ನಿ.
ಹಾಂ
ಅಗೋ ಮೇಡಮ್ ಬಂದೇ ಬಿಟ್ಟಿದ್ದಾರಲ್ಲ, ಬನ್ನಿ ಬನ್ನಿ.
ಹೌದಾ, ಬನ್ನಿ ಹಾಗಾದ್ರೆ ಬನ್ನಿ. ಹಾಂ ನೋಡಿ, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಒಂದೇ ಒಂದು ಸಾರಿ ಹೇಳ್ಬಿಡ್ರಿ ನೀವು ನನ್ನ ಇಷ್ಟಪಡಲ್ಲ ಅಂತ ಹೇಳ್ಬಿಟ್ಟು. ನಾನು ಈಗಲೇ ಈಗಲೇ ಈ ವಿಷ ಕುಡಿದು ಸತ್ತೋಗ್ಬಿಡ್ತೀನಿ. ಆವಾಗಲಾದರೂ ನಿಮಗೆ ನನ್ನ ಪ್ರೀತಿ ಅಂದ್ರೆ ಏನಂತ ಗೊತ್ತಾಗತ್ತೆ. ರೀ ರೀ ಮೇಡಮ್, ರೀ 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 ಅಸಿಸ್ಟೆಂಟ್ ಡೈರೆಕ್ಟ್ರೇ, ರೀ ಮೇಡಮ್ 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 ಏನಾಯ್ತು ರೀ? ನೀರು ತೊಗೊಂಬನ್ರಿ ಇಲ್ಲಿ, ಬೇಗ ನೀರು ತೊಗೊಂಬನ್ನಿ. ಮೇಡಮ್ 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 ಮೇಡಮ್, ಏ ನೀರು ಕೊಡ್ರು, ನೀರು ಕೊಡ್ರು. ಮೇಡಮ್ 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 ಏನಾಯ್ತು ಏನಾಯ್ತು ಮೇಡಮ್ ಏನಾಯ್ತು Madam madam madam
ಏನ್ರಾಯ್ತು ಏನ್ರಾಯ್ತು ಇವ್ರಿಗೆ?
fake ವಿಷ ಕುಡ್ಬಿಟ್ಟು ಏನ್ ನಾಟಕ ಮಾಡತ್ತಾಳ ಆಕಿ.
ಹಾಂ.
ಏ ಊಟಾರ ಮಾಡ ಇಲ್ಲ ನೋಡಕ್ಕೆ.
ಆಗಲ್ಲ ಒಪ್ಪಿರ್ತಂದಾಳ.
ಏ ಏನ್ ಯಾಕಾಗುವಂತಕ್ಕ ಮೊದಲು ಹಾಸ್ಪಿಟಲ್ ಕರ್ಕೊಂಡು ಹೋಗಿ ನೋಡ್ರಿ, ಏನೋ ಸೀರಿಯಸ್ ಕಾಣ್ತೈತಿ. ಬರ್ರಿ ನೋಡ್ರಿ.